ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇಂದು ಉತ್ಥಾನ ಏಕಾದಶಿಯ ಮಹತ್ವದ ದಿನ. ಈ ದಿನದ ವ್ರತ ಮಹಿಮೆ ಯಾರು ಕೇಳಿದ್ರೂ ಕೂಡ ಲಕ್ಷ ಗೋವುಗಳನ್ನು ದಾನ ಮಾಡಿದ ಫಲ ಸಿಗುತ್ತೆ ಅಂತ ನಮಗೆ ಶಾಸ್ತ್ರ ಪುರಾಣಗಳಲ್ಲಿ ಹೇಳ್ತಾ ಇದ್ದಾರೆ. ಈ ವ್ರತವನ್ನು ನಿಷ್ಠೆಯಿಂದ ಆಚರಣೆ ಮಾಡಿದವರಿಗೆ ಜೀವನದ ಎಲ್ಲ ಕೆಲಸಗಳಲ್ಲಿ ಯಶಸ್ಸು ಅನ್ನೋದು ದೊರೆಯುತ್ತೆ. ಸೋಲು ಎಂದೆಂದಿಗೂ ಅವರ ಜೀವನಕ್ಕೆ ಬರೋದೇ ಇಲ್ಲ. ಪದ್ಮಪುರಾಣದಲ್ಲಿ ಈ ಉತ್ಥಾನ ಏಕಾದಶಿಯ ಮಹತ್ವ ಇದೆ. ಅದನ್ನೇ ಈಗ ನಾವು ತಿಳಿದುಕೊಳ್ಳೋಣ. ಧರ್ಮರಾಜನು ಶ್ರೀಕೃಷ್ಣರನ್ನ ಕೇಳಿದ್ರು, ಗೋಪಾಲದೇವ, ಕಾರ್ತಿಕ ಮಾಸದ ಶುಕ್ಲ ಪಕ್ಷ ಏಕಾದಶಿಯನ್ನು ಏನೆಂದು ಕರೆಯುತ್ತಾರೆ? ಆ ದಿನ ವ್ರತಾಚರಣೆ ಮಾಡಿದ ಫಲ ಏನು ಅಂತ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮರು ಈ ರೀತಿ ಉತ್ತರಿಸಿದರು. ಕುಂತಿ ಪುತ್ರನೇ, ಕಾರ್ತಿಕ ಶುಕ್ಲ ಪಕ್ಷದ ಏಕಾದಶಿಯನ್ನ ಉತ್ಥಾನ ಏಕಾದಶಿ ಅಂತ ಕರೀತಾರೆ. ಆಷಾಢ ಶುಕ್ಲ ಏಕಾದಶಿ ದಿನವನ್ನ ಶೇಷ ಪರ್ವತದ ಮೇಲೆ ವಿಶ್ರಾಂತಿ ಪಡೆಯುತ್ತಿದ್ದ ವಿಷ್ಣುಮೂರ್ತಿ ಈ ದಿನ ತನ್ನ ಯೋಗ ನಿದ್ದೆಯಿಂದ ಎದ್ದುಕೊಳ್ಳುತ್ತಾನೆ. ಆದ್ದರಿಂದ ಈ ಏಕಾದಶಿಯನ್ನು ಉತ್ಥಾನ ಅಂದರೆ ಎದ್ದುಕೊಳ್ಳುವ ಏಕಾದಶಿ ಅಥವಾ ಪ್ರಬೋಧಿನಿ ಏಕಾದಶಿ ಅಂತ ಕೂಡ ಕರೀತಾರೆ. ಈ ದಿನ ಮಾಡಿದ ದಾನ ಅಕ್ಷಯ ಫಲವನ್ನ ನೀಡುತ್ತೆ. ಈ ದಿನ ನೀವು ಮಾಡುವ ಪ್ರತಿಯೊಂದು ಕರ್ಮ ಕೂಡ ಪೂಜೆ, ಉಪವಾಸ, ಜಪ, ಧ್ಯಾನ, ಮಂತ್ರದೀಕ್ಷೆ ಎಲ್ಲವೂ ವಿಶಿಷ್ಟ ಫಲವನ್ನ ನೀಡುತ್ತೆ. ಶ್ರೀಕೃಷ್ಣರು ಈ ರೀತಿಯಾಗಿ ಧರ್ಮರಾಜನಿಗೆ ಈ ವ್ರತದ ಮಹತ್ವವನ್ನ ಹೇಳಿದರು. ಇದು ಸತ್ಯಯುಗದ ಘಟನೆ. ಸೂರ್ಯವಂಶದ ಮಹಾರಾಜ ಅಂಬರೀಷರು ಅತ್ಯಂತ ಧಾರ್ಮಿಕರು. ದಿನವೂ ಭಗವಂತನ ಆರಾಧನೆ ಮಾಡ್ತಾ ಇದ್ರು. ಯಜ್ಞ, ಯಾಗ, ವ್ರತ, ದೀಕ್ಷೆ ಇವೆಲ್ಲ ಅವರ ಜೀವನದ ಅಂಗವಾಗಿದ್ವು. ಏಕಾದಶಿ ವ್ರತವನ್ನು ಅವರು ಯಜ್ಞದಂತೆ ನಿಷ್ಠೆಯಿಂದ ಆಚರಣೆ ಮಾಡ್ತಾ ಇದ್ರು. ಅವರ ಭಕ್ತಿ ಅಷ್ಟು ಶುದ್ಧವಾಗಿದ್ದರಿಂದ ಸ್ವತಃ ಶ್ರೀಹರಿಯೇ ಅವರು ಅವರನ್ನ ರಕ್ಷಿಸೋದಕ್ಕೆ ತನ್ನ ಆಯುಧವಾದ ಸುದರ್ಶನ ಚಕ್ರವನ್ನೇ ನಿಯೋಜನೆ ಮಾಡಿದ್ರು. ಒಂದು ಕಾರ್ತಿಕ ಶುಕ್ಲ ಏಕಾದಶಿ ದಿನದಲ್ಲಿ ಅಂಬರೀಷರು ಉಪವಾಸ ವ್ರತದಲ್ಲಿ ತೊಡಗಿದ್ರು. ದ್ವಾದಶ ಸಮಯದಲ್ಲಿ ಪಾರಣೆಗೆ ಸಿದ್ಧವಾಗಿದ್ದಾಗ ಆ ವೇಳೆಗೆ ದುರ್ವಾಸ ಮುನಿಗಳು ಅವರ ಮನೆಯನ್ನ ಭೇಟಿ ಮಾಡಿದ್ರು. ಅತಿಥಿಯಾಗಿ ಬಂದು ಪಾರಣೆಯ ಸಮಯದಲ್ಲಿ ಆಗಮಿಸಿದ ಕಾರಣ ಅಂಬರೀಷರು ಸಂತೋಷದಿಂದ ಅವರನ್ನ ಆಹ್ವಾನ ಮಾಡಿಸಿ ದಯವಿಟ್ಟು ಊಟಕ್ಕೆ ಭಾಗವಹಿಸಿ ಅಂತ ವಿನಂತಿಯನ್ನ ಮಾಡಿಕೊಂಡ್ರು. ಆಗ ದುರ್ವಾಸ ಮುನಿಗಳು ಒಪ್ಪಿ ಸ್ನಾನಕ್ಕಾಗಿ ನದಿಗೆ ಹೋದರು. ಆದರೆ ಅವರು ಬಹಳ ಹೊತ್ತಾದರೂ ಹಿಂದಿರುಗಲೇ ಇಲ್ಲ.
ದ್ವಾದಶಿಯ ಸಮಯ ಮುಗಿಯುವ ಹಂತದಲ್ಲಿ ಇತ್ತು. ಅಂಬರೀಷರಿಗೆ ವ್ರತ ಭಂಗವಾಗಬಹುದೆಂಬ ಒಂದು ಭಯ ಕೂಡ ಸ್ಟಾರ್ಟ್ ಆಯಿತು. ಆಗ ಅಲ್ಲಿದ್ದ ಪಂಡಿತರು ಹೇಳಿದರು, ಸ್ವಾಮಿ, ವ್ರತದ ಭಂಗವಾಗದಂತೆ ತೀರ್ಥದ ಒಂದು ಹನಿ ಮಾತ್ರ ಸ್ವೀಕಾರ ಮಾಡಿಬಿಡಿ. ತೀರ್ಥ ಸೇವನೆ ಅತಿಥಿ ಧರ್ಮಕ್ಕೆ ವಿರೋಧ ಆಗಿರೋದಿಲ್ಲ. ಇದು ಶಾಸ್ತ್ರಸಮ್ಮತವಾಗಿದೆ. ಎಲ್ಲ ಬ್ರಾಹ್ಮಣರು ಒಪ್ಪಿದ್ದರಿಂದ ಅಂಬರೀಷರು ತುಳಸಿ ತೀರ್ಥದ ಹನಿಯನ್ನ ಸ್ವೀಕಾರ ಮಾಡಿದರು. ಅದು ಧರ್ಮದ ಅನುಸಾರವಾದ ಕ್ರಮವಾಗಿತ್ತು. ಆದರೆ ಅಷ್ಟರಲ್ಲಿ ದುರ್ವಾಸ ಮುನಿಗಳು ಹಿಂದಿರುಗಿದ್ರು. ಅಂಬರೀಷರು ತಮ್ಮನ್ನ ಅವಮಾನ ಮಾಡಿದ್ರು ಅಂತ ಮುನಿಗಳು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ರು. ನನ್ನನ್ನು ಆಹ್ವಾನ ಮಾಡಿ ನಾನು ಬರೋದಕ್ಕೆ ಮುಂಚೆ ನೀನು ತೀರ್ಥ ಸೇವೆ ಮಾಡಿದ್ಯಾ, ಅತಿಥಿ ಧರ್ಮವನ್ನು ಅವಮಾನಿಸಿದ್ಯಾ ಅಂತ ಕೋಪ ಮಾಡಿಕೊಂಡ್ರು. ಅಲ್ಲಿ ಇದ್ದವರು ಬಹಳ ವಿವರ ಮಾಡಿ ಹೇಳಿದ್ರು ಕೂಡ ಅವರು ಕೇಳಲಿಲ್ಲ. ಕೋಪದಿಂದ ತಮ್ಮ ಚಟೆಯಿಂದ ಒಂದು ಕೂದಲನ್ನು ಕಿತ್ತು ಅದರಿಂದ ಕೃತ್ಯ ಎನ್ನುವ ರಾಕ್ಷಸಿಯನ್ನ ಸೃಷ್ಟಿ ಮಾಡಿದರು ಮತ್ತು ಅಂಬರೀಷರ ಮೇಲೆ ದಾಳಿ ಮಾಡೋದಕ್ಕೆ ಆಜ್ಞೆ ನೀಡಿದರು. ಸುದರ್ಶನ ಚಕ್ರವು ಎಲ್ಲವನ್ನ ನೋಡ್ತಾ ಇತ್ತು. ಅದು ತಕ್ಷಣ ಆ ಕೃತ್ಯ ರಾಕ್ಷಸಿ ಏನಿದ್ದ ಅವನನ್ನು ನಾಶ ಮಾಡಿಬಿಡ್ತು. ಅದಾದ ನಂತರ ಸುದರ್ಶನ ಚಕ್ರವು ದುರ್ವಾಸ ಮುನಿಯನ್ನು ಕೂಡ ಹಿಂಬಾಲಿಸ ತೊಡಗೋದಕ್ಕೆ ಸ್ಟಾರ್ಟ್ ಆಯಿತು, ಹಿಂದಿಂದೆ ಓಡೋದಕ್ಕೆ ಸ್ಟಾರ್ಟ್ ಆಯಿತು. ಭಯಗೊಂಡ ಮುನಿಗಳು ಬ್ರಹ್ಮ ಮಹೇಶ್ವರನನ್ನ ಶರಣಾಗತಿ ಹೋದರು. ಆದರೆ ಯಾರೂ ಸಹಾಯ ಮಾಡಲಿಲ್ಲ. ಭಕ್ತನನ್ನು ಅವಮಾನಿಸಿದರೆ ಯಾವುದೇ ದೇವತೆ ಕೂಡ ರಕ್ಷಿಸೋದಕ್ಕೆ ಬರೋದೇ ಇಲ್ಲ. ನಂತರ ಅವರು ಶ್ರೀಹರಿಯ ಶರಣಾದರು ಮತ್ತು ತಮ್ಮ ತಪ್ಪನ್ನು ಒಪ್ಪಿಕೊಂಡು ಕ್ಷಮೆ ಕೇಳಿದರು. ಅಂಬರೀಷರು ಸುದರ್ಶನ ಚಕ್ರವನ್ನ ವಿನಯದಿಂದ ವಿನಂತಿಸಿದರು. ಅದರ ಪರಿಣಾಮವಾಗಿ ಚಕ್ರವು ಶಾಂತವಾಯಿತು. ಈ ಘಟನೆಯಿಂದ ಪಾಂಡವರ ಹಿರಿಯ ಧರ್ಮರಾಜನಿಗೆ ಶ್ರೀಕೃಷ್ಣರು ಹೇಳಿದರು, ಈ ಪ್ರಬೋಧಿನಿ ಏಕಾದಶಿಯ ಸತ್ಯವು ಏನು ಅಂತಂದ್ರೆ, ಭಗವಂತ ಮತ್ತು ಭಕ್ತ ಇಬ್ಬರೂ ಬೇರೆ ಅಲ್ಲ. ಭಗವಂತನು ತನ್ನ ಭಕ್ತರನ್ನು ಸದಾ ಕಾಪಾಡ್ತಾರೆ. ಈ ವ್ರತವನ್ನು ಆಚರಣೆ ಮಾಡುವವರಿಗೆ ಎಲ್ಲ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತೆ. ಅವರು ಎಂದಿಗೂ ಸೋಲೋದಿಲ್ಲ. ಈ ವ್ರತ ಕಥೆಯನ್ನು ಕೇಳಿದ್ರು ಕೂಡ ಲಕ್ಷ ಗೋವುಗಳನ್ನು ದಾನ ಮಾಡಿದ ಫಲ ಸಿಗುತ್ತೆ ಅಂತ ಶ್ರೀಕೃಷ್ಣ ಪರಮಾತ್ಮ ಹೇಳಿದರು. ಈ ಕಥೆಯಿಂದ ನಾವು ಕೆಲವು ಪಾಠಗಳನ್ನು ಕಲಿಬೇಕು. ಅಂಬರೀಷರು ಸಂಕಷ್ಟದಲ್ಲಿದ್ದಾಗ ಸ್ವತಃ ವಿಷ್ಣುಮೂರ್ತಿಯೇ ಅವರನ್ನ ರಕ್ಷಣೆ ಮಾಡಿದ್ರು. ಏಕೆಂದರೆ ಅವರು ನಿಜವಾದ ಭಕ್ತಿಯಿಂದ ದೇವರ ಪಾದವನ್ನ ಹಿಡಿದಿದ್ರು. ನಂಬಿಕೆಯುಳ್ಳ ಭಕ್ತನ ಬಳಿ ದೇವರು ಸದಾ ಇರುತ್ತಾನೆ ಎನ್ನುವುದಕ್ಕೆ ಇದು ಸಾಬೀತುಪಡಿಸುತ್ತೆ. ಇನ್ನೊಂದು ಪಾಠ ಏನು ಅಂತಂದ್ರೆ, ದುರ್ವಾಸ ಮುನಿಗಳು ಅಂಬರೀಷರ ಮೇಲೆ ದಾಳಿ ಮಾಡಿದಾಗಲೂ ಕೂಡ ಅಂಬರೀಷರು ಪ್ರತೀಕಾರ ತೆಗೆದುಕೊಳ್ಳಿಲ್ಲ. ಕೋಪಕ್ಕಿಂತ ಕ್ಷಮೆ ಶ್ರೇಷ್ಠ ಅಂತ ಇದು ನಮಗೆ ತಿಳಿಸುತ್ತೆ. ಕ್ಷಮೆಯುಳ್ಳವರು ಯಾವಾಗಲೂ ಉನ್ನತ ಸ್ಥಾನದಲ್ಲಿ ಇರ್ತಾರೆ, ಅವರೇ ಜಯವನ್ನ ಸಾಧಿಸ್ತಾರೆ. ವ್ರತವನ್ನ ನಿಯಮ, ಶ್ರದ್ಧೆ, ನಿಯಂತ್ರಣದೊಂದಿಗೆ ಮಾಡಿದ್ದೇ ಆದರೆ ಅದು 1000 ಪಟ್ಟು ಫಲವನ್ನ ನಮಗೆ ಕೊಡುತ್ತೆ ಮತ್ತು ಪಾವಿತ್ರ್ಯತೆಯನ್ನ ನೀಡುತ್ತೆ.
ಅಂಬರೀಷರ ಕಥೆಯು ಅದಕ್ಕೆ ಒಂದು ಉದಾಹರಣೆಯಾಗಿದೆ. ಹಾಗೆಯೇ ಮುನಿಯ ಅಹಂಕಾರದಿಂದ ಆಗುವ ಪಾತಕವನ್ನು ಇದು ತೋರಿಸುತ್ತೆ. ಜ್ಞಾನ ಇದ್ರೂ ಕೂಡ ವಿನಮ್ರತೆ ಇಲ್ಲದೆ ಇದ್ರೆ ದೇವರ ಕೃಪೆ ದೂರವಾಗುತ್ತೆ. ನಾವು ನಮ್ಮ ಜೀವನದಲ್ಲೂ ಇದನ್ನು ಅನುಸರಿಸಬೇಕು. ಮನೆಯಲ್ಲಾಗಲಿ ಫ್ರೆಂಡ್ ಜೊತೆಯಾಗಲಿ ತಪ್ಪುಗಳು ನಡೆದರೆ ಕ್ಷಮಿಸುವ ಅಭ್ಯಾಸ ಮಾಡ್ಕೋಬೇಕು. ಅಂಬರೀಷರಂಥ ಮನಸ್ಸು ಶಾಂತವಾಗಿದ್ದರೆ ದೇವರ ರಕ್ಷಣೆ ನಮಗೆ ಸದಾ ಯಾವಾಗಲೂ ಜೊತೆನೇ ಇರುತ್ತೆ. ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ ಮರಿಬೇಡಿ. ಮತ್ತು ಎಲ್ಲರೂ ಓಂ ಮಹಾವಿಷ್ಣು ಅಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ. ವಿಷ್ಣುವಿನ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ನಾನು ಆಶಿಸ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ. ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.